ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ? ಹಬ್ಬದ ಹಿಂದಿನ ದಿನದ VLOG ಆಗಿರುತ್ತೆ ಇದು. ಹಬ್ಬ ಅಂತಂದ್ರೆ ಏನೋ ಒಂಥರ ಕ್ಲೀನಿಂಗು, ಖುಷಿ ಎಲ್ಲಾನು ಕೂಡ ಒಟ್ಟಿಗೆ ಇರುತ್ತಲ್ವಾ? ಹಂಗಾಗಿ ಒಂದ್ ಕಡೆ ಕ್ಲೀನಿಂಗ್ ಮಾಡಿ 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 ಸುಸ್ತಾದ್ರೆ ಇನ್ನೊಂದ್ ಕಡೆ ಹಬ್ಬ ಬಂತಲ್ವಾ ಅಂತ ಒಂದ್ ಖುಷಿ ಆಗ್ತಾ ಇರುತ್ತೆ. ಆದ್ರೆ ಈ ವರ್ಷ ಹಬ್ಬದಲ್ಲಿ ಎಕ್ಸೈಟ್ಮೆಂಟೇ ಇಲ್ಲ, ಕೆಲವೊಂದ್ ಕಾರಣಗಳಿರುತ್ತಲ್ಲ ಹಂಗಾಗಿ. ಆದ್ರೂನು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡೋಣ ಅಂತ ಅನ್ಬಿಟ್ಟು ನಮ್ ರೂಮಿಂದ ಹಿಡಿದು ಮಕ್ಕಳ ರೂಮು ಎಲ್ಲಾನು ಕೂಡ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬೆಡ್ಶೀಟು ಅದನ್ನೆಲ್ಲಾನು ಕೂಡ ಬೆಡ್ಶೀಟ್ ಎಲ್ಲ ಒಗೆಯೋಣ ಅಂತ ಅನ್ಬಿಟ್ಟು ಎತ್ತಾಕಿದ್ದೀನಿ. ಈ ಒಂದು ಕಾಂಬಿನೇಷನ್ ಹೆಂಗಿದೆ ಅಂತ ಅನ್ಬಿಟ್ಟು ತಿಳಿಸಿ. ಆಮೇಲೆ ಇನ್ನ ತುಂಬಾ ಜನ ಕೇಳ್ತಾ ಇದ್ದೀರಾ, ನಿಮ್ದು ಗೃಹ ಪ್ರವೇಶದ್ದು ವಿಡಿಯೋ ಹಾಕೇ ಇಲ್ಲ, ಯಾಕೆ ಹಾಕಲ್ವಾ ನೀವು ಅಂತ. ಅದೇನಾಗಿತ್ತು ಅಂತಂದ್ರೆ, ಗೃಹ ಪ್ರವೇಶ ಆಗಿ ಒಂದ್ ವಾರ ಆಗಿತ್ತು ಅಷ್ಟೇನೆ. ಅದು ಮನೆ ಶಿಫ್ಟ್ ಮಾಡೋದು ಅದು ಇದು ಕೆಲ್ಸಗಳಿತ್ತಲ್ವಾ, ಹಂಗಾಗಿ ನಾನು ಅಲ್ಲಲ್ಲಿ ಒಂದೊಂದು ಕ್ಲಿಪ್ಪಿಂಗ್ ತೆಗ್ದಿದ್ದೆ, ಪೂರ್ತಿಯಾಗಿ ಏನ್ ತೆಗ್ದಿರ್ಲಿಲ್ಲ. ಅದನ್ನ ಸೇವ್ ಮಾಡಿ ಇಟ್ಟಿದ್ದೀನಿ. ಚಂದು ಏನ್ ಮಾಡಿದಾನೆ, ಹಾಕಿದ್ದಾರೆ ಅಮ್ಮ ಅಂತ ಅನ್ಬಿಟ್ಟು ಅದನ್ನ ನಾನು ಸ್ವಲ್ಪ ದಿನ ಮೊಬೈಲೇ ಮುಟ್ಟಿರ್ಲಿಲ್ಲ, ನಿಮ್ಗೆ ಹೇಳ್ದೆ ಅಲ್ವಾ, ನಮ್ಮ ಮಾವರ್ದು ಇದಾದ್ಮೇಲೆ ಸ್ವಲ್ಪ ದಿನ ಮೊಬೈಲ್ ಮುಟ್ಟಿರ್ಲಿಲ್ವಲ್ಲ, ಅವಾಗ ಚಂದು ಏನ್ ಮಾಡಿದಾನೆ, ಹಾಕಿದ್ದಾರೆ ಅಂತ ಅನ್ಬಿಟ್ಟು ಎಲ್ಲಾನು ಕೂಡ ಡಿಲೀಟ್ ಮಾಡ್ಬಿಟ್ಟಿದ್ದ. ಹಂಗಾಗಿ ಅದ್ ಹೋಯ್ತು. ಮತ್ತೆ ಅದನ್ನ ರಿಕವರಿ ಮಾಡ್ಕೊಳ್ಳೋದು ನನ್ಗೆ ಹೆಂಗೆ ಅಂತ ಗೊತ್ತಿಲ್ಲ, ಹಂಗಾಗಿ ಅದನ್ನ ಹಾಕೋದಕ್ಕೆ ಆಗ್ಲಿಲ್ಲ. ಫೋಟೋಸು ಬಂದ್ಮೇಲೆ ಖಂಡಿತವಾಗ್ಲು ಒಂದು ಎಲ್ಲ ಯಾವ್ದಾವ್ದು ಬೆಸ್ಟ್ ಇದೆ ಫೋಟೋಸು ಅದನ್ನೆಲ್ಲ ತೆಗೆದು ಒಂದ್ ಸಾಂಗ್ಗೆ ಹಾಕ್ತೀನಿ. ಇನ್ನು ಗ್ರಾಸರೀಸು ಎಲ್ಲಾನು ಕೂಡ ಫಂಕ್ಷನ್ದೇ ಉಳ್ದಿತ್ತು, ಹಂಗಾಗಿ ಏನು ತರಕ್ ಹೋಗ್ಲಿಲ್ಲ ಈ ಸಲ. ಏನ್ ಬೇಕೋ ಅದನ್ನ ಮಾತ್ರ ತಗೊಂಡಿದ್ದೀನಿ. ಅಂದ್ರೆ ಸ್ವಲ್ಪ ಬಾದಾಮಿ ಬೇಕಿತ್ತು, ಆಮೇಲೆ ಬಕೆಟ್ಗಳು, ಟಬ್ಬು ಇವೆಲ್ಲ ಬೇಕಿತ್ತು. ಅಂದ್ರೆ ಜಗ್ಗು, ಚೇರು, ಅಂದ್ರೆ ಅಲ್ಲಿ ಒಂದೇ ಬಾತ್ರೂಮ್ ಇತ್ತು, ಹಂಗಾಗಿ ಒಂದೇ ಬಕೆಟು ಅದೆಲ್ಲ ಸಾಕಾಗೋದು. ಇವಾಗ ಏನಾಗಿದೆ, ಒಂದು 4 ಶಾಂಪೂ, ಆಮೇಲೆ 4 ಬಕೆಟು, ಈ ಚೇರ್ಗಳು ಕುತ್ಕೊಳ್ಳೋಕೆ, ಆಮೇಲೆ ಜಗ್ಗು, ಇದೆಲ್ಲಾನು ಕೂಡ ನಾಲ್ಕ್ ನಾಲ್ಕ್ ಬೇಕಾಗಿದೆ. ವಾಟರ್ can ಅಂತೂ ನನ್ ಚಂದು ಅದೆಷ್ಟು ಕಳ್ ತಗೊಂಡ್ಬರ್ತಾನೋ ನನ್ಗಂತೂ ಗೊತ್ತಿಲ್ಲ. ಇವಾಗ ಮತ್ತೆ 2 ವಾಟರ್ can ನ ತಗೊಂಡ್ ಬಂದೆ, ಅಲ್ಲಿ ಹೋಗಿದ್ನಲ್ಲ ಅಂತ ಅನ್ಬಿಟ್ಟು. ಈ ತರ ಏನು ಇದಾಗಿತ್ತು ಅದನ್ನ ಮಾತ್ರ. ಮತ್ತೆ ಬಾತ್ರೂಮ್ ಟೈಲ್ಸ್ ಎಲ್ಲ ಉಜ್ಜೋದಕ್ಕೆ ಅಂತ ಅನ್ಬಿಟ್ಟು ಈ ತರ ನಾರು ಅಲ್ಲಲ್ಲೇ ಉಜ್ಕೊಂಡ್ಬಿಟ್ರೆ ಕ್ಲೀನ್ ಆಗಿರುತ್ತೆ. ಇಲ್ಲಾಂದ್ರೆ ಆ ಒಂದು ವಾಟರ್ದು ಇದೆಲ್ಲ ಏನದು ಡಾಟ್ ಡಾಟ್ ತರ ಬಿದ್ಬಿಟ್ರೆ ಮತ್ತೆ ಜಾಸ್ತಿ ಆಗ್ಬಿಟ್ರೆ ಕ್ಲೀನ್ ಮಾಡಕ್ ಕಷ್ಟ ಆಗುತ್ತೆ ಅಂತ ಅನ್ಬಿಟ್ಟು ಈ ತರದ್ ಸ್ವಲ್ಪ ಜಾಸ್ತಿನೇ ತಗೊಂಡ್ ಬಂದಿದ್ದೀನಿ. ಬೆರಟು ಎಲ್ಲೆಲ್ಲ ಹಾಕಿದೀವಿ ಖಾಲಿ ಮಾಡ್ಬೇಕಾದ್ರೆ ಅದು ಗೊತ್ತಿಲ್ಲ, ಹಂಗಾಗಿ ಮನೆಯವರು ಅದನ್ನ ತಗೊಂಡ್ರು ಮಕ್ಳಿಗೆ ಅವ್ರಿಗೆ ಅಂತ ಅನ್ಬಿಟ್ಟು. ಇನ್ನು ಚಿಕ್ಕ ಪುಟ್ಟದ್ದು ಬಟಾಣಿ ಅದು ಇದು ಖಾಲಿ ಆಗಿತ್ತು ಅಂತ ಅದನ್ನ ತಗೊಂಡ್ ಬಂದ್ವಿ. ಇನ್ನು ಗಾಜಿಂದು ಬಾಟಲ್ನೆಲ್ಲ ನೈಟೇ ನಾನು ತೊಳೆದು ಎತ್ತಿಟ್ಟಿದ್ದೀನಿ, ಯಾಕೆಂದ್ರೆ ಇದನ್ನೆಲ್ಲ ಫಿಲ್ ಮಾಡ್ಕೊಳಕ್ಕೆ. ಪ್ಯಾಂಟ್ರಿ ಯೂನಿಟ್ ಅಲ್ಲಂತೂ ಇನ್ನ ಎಷ್ಟು ಜಾಗ ಇದೆ ಅಂದ್ರೆ ಇನ್ನ ಒಂದು ನನ್ಗೊಂದು 15-20 ಬೇಕಾಗುತ್ತೆ. ಆದ್ರೆ ಒಂದೇ ಸಲ ತಗೊಳ್ಳಿಲ್ಲ ನಾನೊಂದು ಇದೊಂದು 6 ತಗೊಂಡಿದ್ದೀನಿ, ದೊಡ್ಡದು 1 ಕೆಜಿದು, ಇನ್ನ ಒಂದು ಹಾಫ್ ಕೆಜಿದು ಒಂದ್ 6 ತಗೊಂಡಿದ್ದೀನಿ ಅಷ್ಟೇನೆ. ಈ ತಿಂಗ್ಳು ಅಷ್ಟು ತಗೊಂಡಿದ್ದೀನಿ, ನೆಕ್ಸ್ಟ್ ತಿಂಗಳಿಗೆ ಇನ್ನ ಒಂದ್ 6 ಆ್ಯಡ್ ಮಾಡೋಣ. ಒಂದೇ ಸಲ ಯಾಕೆ ಅಷ್ಟೊಂದೆಲ್ಲ ತಗೊಂಡು ಇವತ್ತು ತಂದು ನಾಳೆ ಹಾಕ್ಬಿಟ್ಟು ನಾಡ್ದು ಸೆಟ್ ಆಯ್ತು ಆ ಥರ ಮೈಂಡ್ಸೆಟ್ ಇಲ್ಲ ನಂಗೆ. ಒಂದೊಂದ್ ತಿಂಗಳಿಗೆ ಒಂದೊಂದ್ಸಲಿ, ಯಾಕೆಂದ್ರೆ ಈ ತಿಂಗಳು ಖರ್ಚು ಜಾಸ್ತಿನೇ ಆಗ್ಬಿಟ್ಟಿದೆ, ನಿಮ್ಗೂ ಗೊತ್ತು. ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ಲಿಮಿಟಲ್ಲಿ ಇದು ಮಾಡೋಣ ಅಂತ ಅಂದ್ಬಿಟ್ಟು ಏನೇನ್ ಬೇಕೋ ಅದನ್ನ ಮಾತ್ರ ತಗೊಂಡ್ ಬಂದೆ. ತಗೊಂಡ್ ಬಂದು ಇದನ್ನೆಲ್ಲಾನು ಕೂಡ ಜೋಡಿಸ್ಕೋಬೇಕು. ಇವತ್ತಂತೂ ಎಷ್ಟು ಕೆಲಸ ಅಂದ್ರೆ ಅಲ್ಲಿದ್ದಾಗ ಒಂದ್ 11:30 12 ಗಂಟೆ ಈ ತರ ಕೆಲ್ಸಗಳೆಲ್ಲ ಮುಗ್ದೋಗೋದು. ಇವಾಗಂತೂ ಎಷ್ಟ್ ಕೆಲಸ ಮಾಡ್ತಾ ಇದ್ದೀವಿ ಅಂತಂದ್ರೆ ಆ ಟೈಮ್ ಹೋಗೋದು ಗೊತ್ತಾಗ್ತಾ ಇಲ್ಲ, ಕೆಲ್ಸನೂ ಆಗ್ತಾ ಇಲ್ಲ, ಹಿಂಗಾಗ್ತಾ ಇದೆ. ಮೇಲೆ ಕೆಳಗಡೆ ಅದ್ರ ಮೇಲೆ ಈ ತರ ಓಡಾಡ್ಕೊಂಡೇ ಕೆಲಸ ಇದಾಗ್ಬಿಡುತ್ತೆ. ಮೆಡ್ ಪ್ಲಸ್ ಅಲ್ಲಿ ಒಂದು ಆಫರ್ ಇರುತ್ತೆ, ನಿಮ್ಗೆ ಏನಾದ್ರು ಬೇಕು ಅಂದ್ರೆ ನೋಡಿ, ನಿಮ್ ಮನೆ ಹತ್ರ ಏನು ಮೆಡ್ ಪ್ಲಸ್ ಇದ್ರೆ ಈ ತರ ಕ್ಲೀನಿಂಗ್ ಎಲ್ಲ ಪ್ರಾಡಕ್ಟ್ಗಳು ಅಥವಾ ನಾವು ಸ್ಕಿನ್ಗೆ ಯೂಸ್ ಮಾಡೋದು ಇದೆಲ್ಲಾನು ಕೂಡ ನಿಮ್ ನಂಬರ್ ಹೇಳಿ ನೀವು ಇದ್ ಮಾಡಿದ್ರೆ 99 ರುಪೀಸ್ ಪೇ ಮಾಡಿದ್ರೆ ನಿಮ್ಗೆ 1 ಇಯರ್ವರೆಗೂ 50% ಅಲ್ಲಿ ಆಫರ್ಗಳಿರುತ್ತಂತೆ. ಅಥವಾ ನೀವು 99 ಕೊಡೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ನನ್ನ ನಂಬರ್ ಹೇಳಿದ್ರು ನಿಮ್ಗೆ ಆಫರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ನಾನ್ ತಗೊಂಡೆ ಅದನ್ನ, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಲ್ವಾ, ಯಾರಿಗಾದ್ರೂ ಯೂಸ್ ಆದ್ರೆ ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು. ಚೆನ್ನಾಗಿದೆ. ಇದೆಲ್ಲ ಲೈಸಲ್ ತರಾನೇ ಇದೆ ಅದು, ಅದ್ರ ಹೆಸರು ಬೇರೆ ಇದೆ ಅಷ್ಟೇನೆ. ಆಮೇಲೆ ಬಾತ್ರೂಮ್ ಕ್ಲೀನ್ ಮಾಡೋದೇ ಆಗ್ಬೋದು, ಟಾಯ್ಲೆಟ್ ಕ್ಲೀನ್ ಮಾಡೋದು, ಪಾತ್ರೆ ತೊಳೆಯೋದು, ಆಮೇಲೆ ವಾಷಿಂಗ್ ಮಿಷಿನ್ಗೆ ಯೂಸ್ ಮಾಡೋದು ಎಲ್ಲ ಕೂಡ ಇದೆ ಆಫರಲ್ಲಿ. ನಿಮ್ಗೆ ಏನಾದ್ರೂ ನಿಮ್ಮ ಅಕ್ಕಪಕ್ಕ ಮೆಡ್ ಪ್ಲಸ್ ಇದ್ರೆ ಅಲ್ಲಿ ನೀವು ತಗೊಳ್ಬೋದು. ಇವಾಗ ಪಾತ್ರೆ ತೊಳೆದು ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ರೆ ಬೇಗ ನೀರೆಲ್ಲ ಸೋರ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಇವಾಗ ಟೈಲ್ಸು ಮತ್ತೆ ಇದು ಸ್ಲ್ಯಾಬು ಎಲ್ಲಾನು ಕೂಡ ಒಂದ್ ಕಡೆಯಿಂದ ಒರ್ಸ್ಕೊಂಡ್ ಬರ್ತಾ ಇದ್ದೀನಿ. ಈ ಸಣ್ಣ ಸೊಳ್ಳೆಗಳು ಏನಾಗುತ್ತೆ ಅಂದ್ರೆ ಏನಾದ್ರೂ ಕಟ್ ಮಾಡಿ ಇಟ್ಬಿಟ್ರೆ ಅಲ್ಲಲ್ಲೇ ಬಂದ್ಬಿಡುತ್ತಲ್ವಾ. ಅದಕ್ಕೆ ಏನ್ ಮಾಡ್ಬೇಕಂತಂದ್ರೆ ಇನ್ನೊಂದ್ಸಲಿ ಆ ಲಿಕ್ವಿಡ್ ಏನ್ ಮಾಡ್ಕೊಂಡಿದೀನಿ ಅಂತ ತಿಳಿಸ್ತೀನಿ ನಾನು. ಆ ಲಿಕ್ವಿಡ್ ಹಾಕ್ಬಿಟ್ರೆ ಇಮಿಡಿಯೇಟ್ ಎಲ್ಲಾನು ಕೂಡ ಹೊರ್ಟೋಗುತ್ತೆ. ಹಂಗಾಗಿ ಅದನ್ನ ಮಾಡ್ಕೊಂಡಿದ್ದೆ. ಅದನ್ನ ಇನ್ನೊಂದ್ಸಲಿ ನಿಮ್ಗೆ ಅದನ್ನ ಹಾಕ್ಬೇಕಾದ್ರೇನೆ ನಾನು ತೋರಿಸ್ತೀನಿ. ಸ್ಪ್ರೇ ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇವಾಗೆಲ್ಲ ಸ್ಟವ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ಕಿಚನ್ ಎಲ್ಲ ಕ್ಲೀನ್ ಮಾಡಿ ನಂತರ ಮನೆಯೆಲ್ಲ ಒರೆಸಿದಾಯ್ತು. ಇನ್ನು ಮೇಲ್ಗಡೆ ಹೋಗಿ ಬಟ್ಟೆ ವಾಶ್ ಮಾಡ್ಬೇಕು. ಅದ್ರಲ್ಲೂ ಬೆಡ್ಶೀಟ್ ಇದೆ. ಅಜ್ಜಿಗೆ ಬಾ ಅಜ್ಜಿ ಹೆಲ್ಪ್ ಮಾಡು ಸ್ವಲ್ಪ ಬೆಡ್ಶೀಟ್ ಎತ್ತಕ್ಕೆ ಅಂದ್ರೆ, ಇದೇನಿದು ಇಷ್ಟಪ್ಪ ಇದೆ, ಇದು ಮಾಡಕ್ ಕೆಲ್ಸ ಇಲ್ವಾ ನಿಮ್ಗೆ, ಹೋಗ್ ಬಿಸಾಕ್ ಹೋಗು, ಯಾರ್ ಎತ್ತಾರೆ ಇದನ್ನ ಅಂತ ಇತ್ತು ಅಜ್ಜಿ. ಏನ್ ಮೆತ್ತೆ ಇದು ಸ್ವಲ್ಪ ಇದಾಗಿರೋದನ್ನ ಹೊಚ್ಕೊಳಕ್ ಆಗಲ್ವಾ, ಇಷ್ಟು ದಪ್ಪದಿರೋದು ಹೊಚ್ಕೋತಾರ ಯಾರಾದ್ರೂ?